ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, Sakkath tasty and vlogs ಚಾನಲ್ಗೆ ಸ್ವಾಗತ. ಇವತ್ತೊಂದು ಸೂಪರ್ ಡೂಪರ್ ಕಾಂಬಿನೇಷನ್ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದನ್ನೇ oggarane ಮತ್ತು mirchi. ಸಾಫ್ಟ್ ಆಗಿರೋ ಒಗ್ಗರಣೆ, ಬಿಸಿ ಬಿಸಿ mirchi ಯಾರಿಗಿಷ್ಟ ಆಗಲ್ಲ ಹೇಳಿ? ತಿಂತ ಇದ್ರಂತೂ ಸೂಪರ್ ಆಗಿರುತ್ತೆ. ಅದರಲ್ಲಿ ಪರ್ಫೆಕ್ಟ್ ಆಗಿರೋ mirchi, ಪರ್ಫೆಕ್ಟ್ ಆಗಿರೋ ಒಗ್ಗರಣೆ ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. mirchi bajji ಅಂದರೆ ನೋಡಿ ಈ ರೀತಿಯಾಗಿರಬೇಕು, ಅರ್ಧ ಮೆಣಸಿನ್ಕಾಯಿ ಕಾಣಿಸ್ತಿರ್ಬೇಕು, ಸೈಡಲ್ಲಿ ಈ ರೀತಿ ಹೋಲ್ಸ್ ಇರಬೇಕು, ಹಾಗೆ ಸೌಂಡ್ ನೋಡಿ ಯಾವ ರೀತಿಯಾಗಿ ಬರ್ತಾಯಿದೆ ಅಂತ. ಈ ರೀತಿಯಾಗಿ ಬಂದಾಗ ಪರ್ಫೆಕ್ಟ್ ಆಗಿರುತ್ತೆ ಈ mirchi bajji. ಈ ರೀತಿ ಆಗಿರುವ mirchi bajji ಮತ್ತು ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿರುವ mandala oggarane ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನು ಒಗ್ಗರಣೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು mandala oggarane ಮಾಡಲಿಕ್ಕೆ ಒಂದು ಬೌಲಷ್ಟು ಮಂಡಳ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಆನಿಯನ್ ತೊಗೊಂಡಿದ್ದೀನಿ, ಒಂದು ಟಮಾಟ, ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ಸ್ಪೂನಷ್ಟು ಪುಟಾಣಿ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಒಗ್ಗರಣೆ ಮಾಡಲಿಕ್ಕೆ ಒಳ್ಳೆ ಕ್ವಾಲಿಟಿ ಮಂಡಳನೇ ತಗೊಳ್ಳಿ. ಈಗ ಅದನ್ನು ಫಸ್ಟ್ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಮಂಡಳನ ನಾನು ಇದರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಈ ರೀತಿಯಾಗಿ ಅಲ್ಲಾಡಿಸ್ಬಿಟ್ಟು ಮೇಲಿನ ಎಲ್ಲ ಲೇಯರನ್ನು ಒಂದು ಬೌಲಲ್ಲಿ ತಕ್ಕೊತೀನಿ. ಸೊ ಸ್ವಲ್ಪನೇ ಸೊ ಸ್ವಲ್ಪನೇ ಎಲ್ಲ ಈ ರೀತಿ ತಗೊಂಡು ಮತ್ತೆ ಈ ರೀತಿಯಾಗಿ ಅಲ್ಲಾಡಿಸ್ಬಿಟ್ಟು ಮತ್ತೆ ಲೇಯರ್ಸ್ನ ತಗೊತೀನಿ. ಈ ರೀತಿ ಮಾಡೋದ್ರಿಂದ ಮಂಡಳನಲ್ಲಿ ಕೆಲವೊಂದು ವೇಸ್ಟ್ ಇರುತ್ತೆ, ಅದೆಲ್ಲ ಕೆಳಗಡೆ ಹೋಗುತ್ತೆ. ಇದರಿಂದ ನಮ್ಗೆ mandala oggarane ತುಂಬ ಸಾಫ್ಟಾಗಿ ಬರುತ್ತೆ. ಇದೇ ರೀತಿಯಾಗಿ ನಾನು ಮೂರಿಂದ ನಾಲ್ಕು ಸಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಒಳ್ಳೆ ಕ್ವಾಲಿಟಿ ಮಂಡಾಳು ತೊಗೊಂಡ್ರು ಎಷ್ಟೊಂದು ವೇಸ್ಟ್ ಬಂದಿದೆ ಅಂತ. ಹಾಗಾಗಿ ಈಗ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ನಮಗೆ ಒಗ್ಗರಣೆ ತುಂಬ ಚೆನ್ನಾಗಿ ಬರುತ್ತೆ. ಸ್ಟವ್ ಆನ್ ಮಾಡಿದ್ದೀನಿ, ಒಂದು ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಇವು ಚಟಪಟ ಅಂತ ಅಂದಮೇಲೆ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಮತ್ತು ಹಾಗೆ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊತಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ದೀನಿ, ಹಾಗೆ ಇದಕ್ಕೆ ಕರಿಬೇವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲವನ್ನು ನಾವು ಒಂದು ಎರಡರಿಂದ ಮೂರು ನಿಮಿಷದವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಫ್ರೈ ಆಗ್ತಾ ಇದೆ. ಇದಕ್ಕೆ ನಾವು ಕಟ್ ಮಾಡಿಟ್ಕೊಂಡಿರೋ ಟಮಾಟನ ಸೇರಿಸ್ಕೊಳ್ಳೋಣ. ಟಮಾಟ ಒಂದು ತೊಗೊಂಡಿದ್ದೀನಿ, ಬಟ್ ಎಲ್ಲ ಹಾಕ್ತಾ ಇಲ್ಲ, ಬರೀ ಅರ್ಧ ಅಷ್ಟೇ ಹಾಕ್ತಾ ಇರೋದು ನಾನು. ಇಷ್ಟು ಸಾಕಾಗುತ್ತೆ. ಈಗ ನೋಡಿ ಟಮಾಟನ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನಿವಾಗ ಅರಿಶಿನವನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಹಾಗೆ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಗೆಯೇ ಇದಕ್ಕೆ ನಾನು ಹುಣಸೆಹಣ್ಣಿನ ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ನಾವು ಹುಣಸೆಹಣ್ಣಿನ ರಸ ಮತ್ತು ಟೊಮೆಟೊ ಎರಡನ್ನೂ ಹಾಕೋದ್ರಿಂದ ಒಗ್ಗರಣೆ ತುಂಬ ಟೇಸ್ಟಿಯಾಗಿ ಬರುತ್ತೆ.
ಒಗ್ಗರಣೆ ಮಾಡಬೇಕಾದ್ರೆ ಒಗ್ಗರಣೆ ಗೊಜ್ಜು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ಒಗ್ಗರಣೆ ಗೊಜ್ಜು ರೆಡಿ ಆಗಿರಬೇಕು. ಈ ರೀತಿ ಇದ್ದಾಗ ಮಾತ್ರ ನಮಗೆ ಸೂಪರ್ ಆಗಿರುತ್ತೆ ಒಗ್ಗರಣೆ. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಈಗ ನಾನು ಒಂದು ಬೇಸನ ತೊಗೊಂಡಿದ್ದೀನಿ, ಅದಕ್ಕೆ ಕ್ಲೀನ್ ಮಾಡಿಟ್ಟಿರೋ ಮಂಡಳನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮಂಡಳ ಮುಳುಗುವಷ್ಟು ನಾವು ಇದಕ್ಕೆ ನೀರನ್ನು ಸೇರಿಸ್ಕೊಳ್ಳೋಣ. ಎಲ್ಲವನ್ನು ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾವೀಗ ನಾಲ್ಕರಿಂದ ಐದು ನಿಮಿಷದವರೆಗೂ ಇದನ್ನು ನೆನೆಲಿಕ್ಕೆ ಬಿಡೋಣ. ಮಂಡಳ ನಾವು ಮುಟ್ಟಿ ನೋಡಿದಾಗ ಈ ರೀತಿ ಸಾಫ್ಟಾಗಿ ಬರಬೇಕು ಮತ್ತು ಗಟ್ಟಿ ಗಟ್ಟಿಯಾಗಿ ಎಲ್ಲಿ ಇರಬಾರ್ದು. ಆ ರೀತಿ ಇದ್ದಾಗ ಮಾತ್ರ ಇದು ಆಗಿದೆ ಅಂತ ಅರ್ಥ. ಮತ್ತು ತುಂಬ ಸಾಫ್ಟ್ನೂ ಆಗಿರಬಾರ್ದು, ಇದು ನೆನಪಲ್ಲಿ ಇಟ್ಕೊಳ್ಳಿ. ಈಗ ನೋಡಿ ಮಂಡಳ ರೆಡಿ ಆಗಿದೆ. ಇದನ್ನು ನಾನು ಈ ರೀತಿಯಾಗಿ ಸ್ವಲ್ಪ ತಗೊಂಡು ಹಿಂಡ್ಬಿಟ್ಟು ನಾನು ಕಡಾಯಿಗೆ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಬರಬೇಕು ನೋಡಿ. ಎರಡು ಸಲ ನೀವು ಪ್ರೆಸ್ ಮಾಡಿಕೊಂಡ್ರೆ ಸಾಕು. ಈ ರೀತಿಯಾಗಿ ತೆಗೆದ್ಬಿಟ್ಟು ಒಂದು ಬೌಲಲ್ಲಾದರೂ ಹಾಕ್ಕೊಳ್ಳಿ, ಇಲ್ಲ ಡೈರೆಕ್ಟಾಗಿ ಗೊಜ್ಜಿಗಾದರೂ ಸೇರಿಸ್ಕೋಬೋದು. ನಾನು ಎಲ್ಲ ಮಂಡಳನ್ನು ಈ ರೀತಿಯಾಗಿ ಹಿಂಡ್ಕೊಂಡು ಡೈರೆಕ್ಟಾಗಿ ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಕೊತ್ತಂಬರಿನ ಸೇರಿಸ್ಕೊಳ್ತಾ ಇದ್ದೀನಿ, ಹಾಗೆ ಪುಟಾಣಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಈಗ ಸ್ಟವ್ನ ಆನ್ ಮಾಡಿ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಎಲ್ಲವನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಹೋಗಿ. ನೋಡಿ, ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ನಾವು ಈ ರೀತಿಯಾಗಿ ಮಂಡಳನ್ನು ಗೊಜ್ಜಿಗೆ ಸೇರಿಸ್ಬಿಟ್ಟು ಬಿಸಿ ಮಾಡ್ಕೊಳೋದ್ರಿಂದ ಗೊಜ್ಜಲ್ಲಿರುವ ಉಪ್ಪು, ಹುಳಿ, ಖಾರನು ಎಲ್ಲವನ್ನು ಮಂಡಳಕ್ಕೆ ಹಿಡ್ಕೊಳ್ಳುತ್ತೆ. ಇದರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಒಗ್ಗರಣೆ. ತುಂಬ ಜನ ಇದನ್ನು ಬಿಸಿ ಮಾಡ್ದೇ ಬರೀ ಗೊಜ್ಜಿಗೆ ಕಲಿಸ್ಬಿಟ್ಟು ಕೊಟ್ಬಿಡ್ತಾರೆ. ಹಾಗೆ ಮಾಡ್ದೇ ಇದನ್ನು ಈ ರೀತಿಗೆ ಕಡಾಯಿನಾಗೆ ಹಾಕ್ಕೊಂಡು ಬಿಸಿ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ತುಂಬಾ ಬಿಸಿ ಆಗಬಾರ್ದು, ಬಿಸಿ ಇದ್ದರೆ ಸಾಕು ಅಷ್ಟೇ. ನೋಡಿ, ಸೂಪರ್ ಆಗಿರುವ ಬಿಸಿ ಬಿಸಿ ಆಗಿರುವ mandala oggarane ಅಂತೂ ರೆಡಿಯಾಗಾಯಿತು. ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನೋಡಿ, ಎಷ್ಟು ಈಸಿಯಾಗಿ, ಎಷ್ಟು ಸಿಂಪಲಾಗಿ, ಎಷ್ಟು ಕಲರ್ಫುಲ್ ಆಗಿರುವ ಒಗ್ಗರಣೆ ಅಂತೂ ರೆಡಿಯಾಗಿ ಹೋಗಿದೆ. ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ ಇದು. ಈಗ mirchi bajjiಗೆ ಏನೇನು ಬೇಕು ಅನ್ನೋದು ನೋಡ್ಕೊಳ್ಳೋಣ. ಮೊದಲೇದಾಗಿ ನಾನು ಈ ರೀತಿಯಾಗಿರೋ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ದಪ್ಪಗಿರುತ್ತೆ ಮತ್ತು ಖಾರ ಇರಲ್ಲ, ತುಂಬ ಸಪ್ಪಗನೇ ಇರುತ್ತೆ. ಇದು mirchi ಮಾಡೋ ಮೆಣಸಿನ್ಕಾಯಿ ಅಂತ ಹೇಳಿದ್ರೇ ಸಿಗುತ್ತೆ. ಹಾಗೆ ನಾನು ಸ್ವಲ್ಪ ಅಜ್ವಾನ ಹಾಗೂ ಜೀರಿಗೆನ ಕುಟ್ಟಿಟ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. mirchi bajji ಮಾಡಬೇಕಾದ್ರೆ ಕಡಲೆ ಹಿಟ್ಟು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಳ್ಳೆ ಕ್ವಾಲಿಟಿಯ ಕಡಲೆ ಹಿಟ್ಟನ್ನು ತಗೊಳ್ಳಿ. ಈ ಬಜ್ಜಿ ಹಿಟ್ಟಿಗೆ ನಾನು ಅಜ್ವಾನ, ಜೀರಿಗೆ, ಉಪ್ಪು ಮತ್ತು ಸೋಡಾ ಪುಡಿನ ಸೇರಿಸ್ಕೊಂಡಿದ್ದೀನಿ. ಈಗ ಬೇಕಾಗಿರುವ ನೀರಷ್ಟನ್ನು ಹಾಕಿಬಿಟ್ಟು ನಾನಿವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಕನ್ಸಿಸ್ಟೆನ್ಸಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಇದರಿಂದ mirchi bajji ತುಂಬ ಸೂಪರಾಗಿ ಬರುತ್ತೆ. ಈ ಕಡಲೆ ಹಿಟ್ಟು ಬಂದು ಜಿನ್ನಿಗೆ ಹಾಕ್ಸಿರ್ತಾರೆ, ಲೈಟಾಗಿ ರಫ್ ಆಗಿರುತ್ತೆ. ಇದರಲ್ಲಿ mirchi bajji ತುಂಬಾ ಚೆನ್ನಾಗಾಗುತ್ತೆ. ಇದು ಶಾಪಲ್ಲೇ ತೊಗೊಬಂದಿರೋದು. ಈ ರೀತಿಯಾಗಿ ಹಾಕ್ಬಿಟ್ಟು ಮಾರ್ತಾ ಇರ್ತಾರೆ, ಅಂಥವ್ರ ಹತ್ರ ಕೇಳಿ ತಗೊಳ್ಳಿ. ನೋಡಿ, ಹಿಟ್ಟನ್ನು ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳಿ. ಇದು ರೆಡಿ ಆಗೋದ್ರೊಳಗೆ ನಾವು ಕಡಾಯಿಗೆ ಎಣ್ಣೆ ಹಾಕ್ಬಿಟ್ಟು ಕಾಯ್ಲಿಕ್ಕೆ ಇಡೋಣ. ನೀವು ಯಾವಾಗಲೂ ಬಜ್ಜಿ ಮಾಡಬೇಕಾದ್ರೆ ಇವಾಗ ಮಾಡ್ತೀವಿ ಅನ್ನೋಷ್ಟಿಗೆ ಹಿಟ್ಟನ್ನು ಕಲಿಸ್ಬಿಟ್ಟು ಮಾಡಿ, ಅವಾಗ ಬಜ್ಜಿ ಚೆನ್ನಾಗಿ ಬರುತ್ತೆ. ಮುಂಚೆನೇ ಕಲಿಸ್ಬಾರ್ದು ಹಿಟ್ಟನ್ನು. ಈಗ ನೋಡಿ, ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆನ ಒಂದು ಸ್ಪೂನ್ ತೊಗೊಂಡು ನಾನು ಈ ಕಲಸಿ ಇಟ್ಕೊಂಡಿರೋ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಕಾದಿರೋ ಎಣ್ಣೆನ ಸೇರಿಸ್ಕೊಳ್ಳೋದ್ರಿಂದ ಬಜ್ಜಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ನೋಡಿ, ಒಂದು mirchi ತೊಗೊಂಡಿದ್ದೀನಿ. ನನ್ನ ಸೈಡ್ ಹಿಟ್ಟಿಗೇನೆ ಸೇರಿಸ್ಬಿಟ್ಟು ಈ ರೀತಿ ಎಳೆದು ಎಡ್ಜಿಗೆ ಅದನ್ನು ಈ ರೀತಿ ಎಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು mirchi ತೊಗೊಂಡಿದ್ದೀನಿ, ನನ್ನ ಸೈಡಿಗೆ ಮತ್ತೆ ಎಳ್ಕೊಂಡು ಎಡ್ಜಿಗೆ ಈ ರೀತಿ ತರಿಸ್ಬಿಟ್ಟು ಮತ್ತೆ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಪ್ರತಿಯೊಂದನ್ನು ಹಾಕ್ತಾ ಹೋಗ್ತಾ ಇದ್ದೀನಿ. ಇದರಿಂದ mirchi bajji ತುಂಬಾ ಚೆನ್ನಾಗಿ ಬರುತ್ತೆ, ನೋಡಲಿಕ್ಕೂ ತಿನ್ನಲಿಕ್ಕೂ ಸೂಪರಾಗಿರುತ್ತೆ. ಎಣ್ಣೆನೂ ಈಗ ಕರೆಕ್ಟಾಗಿ ಕಾದಿದೆ. ಒಂದೊಂದನೇ ಈ ರೀತಿ mirchi ಬಜ್ಜಿನ ಹತ್ಬಿಟ್ಟು ಈ ರೀತಿ ಬಿಡ್ತಾ ಹೋಗ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ ಅಂತೇಳಿ. ಹಿಟ್ಟಿಗೆ ಸೋಡಾ ಪುಡಿನೂ ಹಾಕೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಜಾಸ್ತಿ ಹಾಕಿದಾಗ ನಿಮ್ಗೆ ಎಣ್ಣೆ ಜಾಸ್ತಿ ಹೀರ್ಕೊಂಡು ಬಿಡುತ್ತೆ. ಹಾಗಂತ ತೀರಾ ಕಡಿಮೆ ಹಾಕಿದಾಗೂ mirchi bajji ಚೆನ್ನಾಗಿ ಬರಲ್ಲ. ಇದನ್ನು ನೀವು ಆದಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಇದರಿಂದ ನಾವು ಮಾಡೋ mirchi ಟೆಕ್ಸ್ಚರ್ ಆಗಲಿ, ನೋಡ್ಲಿಕ್ಕಾಗಲಿ, ತಿನ್ಲಿಕ್ಕಾಗಲಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಸೂಪರ್ ಕಾಣಿಸ್ತಿದೆ ಅಲ್ಲ, ನೋಡ್ತಾ ಇದ್ರೇ ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದು ನಿಮ್ಗೆ ಹೀಗೆ ಅರ್ಥ ಆಗ್ತಿರುತ್ತೆ. ನೋಡಿ, ಈವ್ನಿಂಗ್ ಟೈಮ್ ಆಗಲಿ ಮಳೆ ಬರ್ತಿರುತ್ತೆ, ಆ ಟೈಮಲ್ಲಿ ಈ ರೀತಿ ಬಿಸಿ ಬಿಸಿ mirchi bajji ಹಾಕ್ಕೊಳ್ಳಿ, ತಿಂತಾ ಇರಿ, ಸೂಪರ್ ಅಂದ್ರೆ ಸೂಪರಾಗಿರುತ್ತೆ. ನೋಡಿ, ಒಂದು ಮಿರ್ಚಿನ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೈಡಲ್ಲೆಲ್ಲ ನೋಡಿ ಈ ರೀತಿ ಹೋಲ್ಸ್ ಬಂದಿದೆ. ನೋಡಿ, ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಅದಿನ್ನೂ ಆಗಬೇಕು. ಈಗ ಒಂದು ಸೈಡ್ ಫ್ರೈ ಆಗಿದೆ. ಈಗ ಎಲ್ಲದನ್ನು ರಿವರ್ಸ್ ಮಾಡಿ ಹಾಕ್ಕೊಳ್ಳೋಣ. ಈ ರೀತಿಯಾಗಿ ಎಲ್ಲದನ್ನು ತಿರುಗಿಸ್ಬಿಟ್ಟು ಹಾಕ್ಕೊಳ್ಳಿ. ಈ ಸೈಡ್ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲವನ್ನು ಇವಾಗ ತಿರುಗಿಸಿ ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಆಯಿತು, ನಾವು mirchi bajji ರೆಡಿಯಾಗಿ ಹೋಗುತ್ತೆ. ಈಗ ನೋಡಿ mirchi ರೆಡಿಯಾಗಿ ಹೋಗಿದೆ. ಈಗ ಎಲ್ಲದನ್ನು ತೆಗೆದಿಟ್ಕೊಳ್ಳೋಣ. ನೋಡಿ ಎಷ್ಟು ಮಸ್ತಾಗಿರುವ, ಕ್ರಿಸ್ಪಿಯಾಗಿರುವ, ಕ್ರಂಚಿಯಾಗಿರುವ mirchi bajji ರೆಡಿಯಾಗೋಯ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ರಿ. ನೋಡ್ತಾ ಇದ್ರೇ ತುಂಬಾ ಇಷ್ಟ ಆಗುತ್ತಲ್ವ ನಿಮಗೆ. ನೋಡಿ ನಾನು ಮಾಡಿರುವ mirchi bajji ಎಷ್ಟು ಸೂಪರಾಗಿ ಬಂದಿದೆ ಅಂತ. ಮಧ್ಯದಲ್ಲಿರುವ ಮೆಣಸಿನ್ಕಾಯಿ ಎಲ್ಲದಕ್ಕೂ ಕಾಣಿಸ್ತಾ ಇದೆ. ಹಾಗೆ ಸೈಡ್ ಈ ರೀತಿ ಎಲ್ಲದಕ್ಕೂ ಹೋಲ್ಸ್ ಬಂದಿದೆ. ಮತ್ತು ಕ್ರಿಸ್ಪಿ ಅಂತೂ ಸೂಪರಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಬಿಸಿ ಬಿಸಿಯಾಗಿರುವ ಕ್ರಿಸ್ಪಿ ಆಗಿರುವ mirchi bajji ಅಂತೂ ರೆಡಿ ಆಗೋಯ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಒಗ್ಗರಣೆ ಜೊತೆ ಈ ರೀತಿ mirchi ಹಾಕ್ಕೊಂಡು ತಿಂತಿದ್ರೆ ಸೂಪರಾಗಿರುತ್ತೆ. Thank you for the watching.